ಜೈ ಭೀಮ್. ಏನಿವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಮಾಸ್ತಿಯಿಂದ ಮಾಲೂರು ತಾಲೂಕು ಕಚೇರಿವರೆಗೂ ಒಂದು ಪಾದಯಾತ್ರೆ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಉದ್ದೇಶ ಒಂದೇ, ನಾವು ಹಿಂದೆ ಸುಮಾರು ಬಾರಿ ಪ್ರತಿಭಟನೆಗಳನ್ನು ಮಾಡಿ ಮನವಿಯನ್ನು ಕೊಟ್ವಿ. ಮಾಸ್ತಿ ಸರ್ವೆ ನಂಬರ್ ಐನೂರ ಇಪ್ಪತ್ತೈದರ ಗೋಂಬಾಳ ಜಮೀನಲ್ಲಿ ಅರವತ್ತೆರಡು ಎಕರೆ ಹತ್ತೊಂಬತ್ತೆಂಟು ಗುಂಟೆ ಉಳಿಕೆ ಜಮೀನಿದೆ. ಇದನ್ನು ಕೆಲವು ಪ್ರಭಾವಿ ವ್ಯಕ್ತಿಗಳು ಒಂದು ಲಕ್ಷಕ್ಕೆ ಎರಡು ಲಕ್ಷಕ್ಕೆ ನಿವೇಶನಗಳನ್ನು ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನು ಸರ್ವೆ ಮಾಡಿಸಿ ಸರ್ಕಾರದ ವಶಕ್ಕೆ ಪಡ್ಕೊಳ್ಳಿ ಅಂತೇಳಿ. ಆದರೆ ಆ ಕೆಲಸ ಮಾತ್ರ ಮಾಡಲಿಕ್ಕಾಗಲಿಲ್ಲ. ಆದರೆ ಅದೇ ಸರ್ವೆ ನಂಬರಲ್ಲಿ ಕಲ್ಲು ಬಂಡೆ ಮೇಲೆ, ಕೆಲಸಕ್ಕೆ ಬರ್ದೇ ಇರ್ತಕ್ಕಂಥ ಕಲ್ಲು ಬಂಡೆ ಮೇಲೆ ಯಾರೋ ದಲಿತರು, ದೀನ ದಲಿತರು, ಕೂಲಿ ಕಾರ್ಮಿಕರು ಮನೆಗಳನ್ನು ಕಟ್ಕೊಟ್ರೆ ಏಕಾಏಕಿ ತಹಶೀಲ್ದಾರರು ಮತ್ತು ರಾಜಸ್ವ ನಿರೀಕ್ಷಕರು ಮತ್ತು ಉಪ ತಹಶೀಲ್ದಾರ್ ಹೋಗಿ, ಮಾಸ್ತಿ ನಾಡ ಕಚೇರಿಯ ಗ್ರಾಮ ಸಹಾಯಕರು ಹೋಗಿ ತಳ್ಳಿ ಡೆಮಾಲಿಷ್ ಮಾಡಿದ್ದಾರೆ. ಇದು ಒಂದು ನ್ಯಾಯನ? ಅಂದರೆ ಬಡವರು ಇಲ್ಲಿ ಬದುಕಲೇಬಾರ್ದ, ದೀನ ದಲಿತರು ಬದುಕಲೇಬಾರ್ದ ಅಂತಕ್ಕಂಥದ್ದು ಒಂದು ನಮ್ಮ ಪ್ರಶ್ನೆ ಆಗಿದೆ. ಅದೇ ಅಲ್ಲದೆ ಸರ್ವೆ ನಂಬರ್ ಮುನ್ನೂರ ಐವತ್ತು ಗುಂಡುತಪ್ಪು ಜಮೀನಿದೆ. ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನು ಅದು. ಆದರೆ ಯಾರೋ ಒಬ್ಬರು ಪೆಟ್ರೋಲ್ ಬಂಕ್ ಒಂದು ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರಿಗೆ ಈ ಖಾತೆಗಳು ಅಕ್ರಮ ಈ ಖಾತೆಗಳನ್ನು ಮಾಡ್ತಾ ಇದ್ದಾರೆ. ಇದುವರೆಗೂ ಅದನ್ನು ಸರ್ವೆ ಮಾಡಿಸಿ ಅಂತ ಹೇಳಿದ್ರೆ ಸರ್ವೆ ಮಾಡಲಿಲ್ಲ. ಅಲ್ಲದೆ ನಾವು ಐನೂರ ಇಪ್ಪತ್ತೈದು ಸರ್ವೆ ನಂಬರಲ್ಲಿ ನಾವು ಹತ್ತು ಎಕರೆ ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ ಮೀಸಲಾಗಿಡಿ ಅಂತ ಕೇಳಿದ್ವಿ, ಅದಕ್ಕೂ ಮಾಡಲಿಲ್ಲ. ಅಲ್ಲದೆ ಪಾಸ್ಟ್ ಮಾಸ್ತಿ ಹೋಬಳಿ ಪಾಳ್ಯ ಗ್ರಾಮದ ಏನು ಸ್ಮಶಾನದ ಜಾಗ ಎರಡು ಎಕರೆ ಒತ್ತುವರಿ ಮಾಡಿಕೊಂಡು ಬೇರೆಯವರು ಉಳುಮೆ ಮಾಡ್ತಾ ಇದ್ದಾರೆ, ದಯವಿಟ್ಟು ಬಿಡಿಸ್ಕೊಡಿ, ದಲಿತರು ಸತ್ರೆ ಉಣ್ಲಿಕ್ಕೂ ಸಹ ಜಾಗ ಇಲ್ಲ ಅಂತೇಳಿ ಕೇಳ್ಕೊಂಡ್ವಿ, ಅದು ಸಹ ಮಾಡಲಿಲ್ಲ. ಎಲ್ಲ ಮಾಡ್ದೇನೆ ಏಕಾಏಕಿ ಇವತ್ತು ತಾಲೂಕು ಆಡಳಿತ ದಲಿತ ವಿರೋಧಿ ಧೋರಣೆನ ತಳೆದು ಇವತ್ತು ದಲಿತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ತಾಲೂಕು ಆಡಳಿತ ಮಾಡ್ತಾ ಇದೆ. ಅದರ ವಿರುದ್ಧ ನಾವು ಪಾದಯಾತ್ರೆಯನ್ನ ಮಾಡಿದ್ರೆ ಇವತ್ತು ತಾಲೂಕು ದಂಡಾಧಿಕಾರಿಗಳು ತಾಲೂಕು ಕಚೇರಿಯ ಕಾಂಪೌಂಡ್ ಒಳಗಡೆ ಬರೋದಕ್ಕೆ ಬಿಡದೇನೆ ಇವತ್ತು ಪಾರ್ಕಲ್ಲಿ ಹೋರಾಟ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಇವರು ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾರಾದರೂ ಬಂದು ನಮ್ಮ ಮನವಿಯನ್ನು ತಗೊಂಡ್ರೆ ನಾವು ಕೊಡ್ತೀವಿ, ಇಲ್ಲದೆ ಹೋದ್ರೆ ಯಾವುದೇ ಕಾರಣಕ್ಕೂ ಮನವಿ ಪತ್ರ ಕೊಡೋದಿಲ್ಲ. ಜಿಲ್ಲಾ ಮಟ್ಟದ ಜಿಲ್ಲಾ ಏನು ಉಸ್ತುವಾರಿ ಸಚಿವರಾಗ್ಲಿ ಅಥವಾ ಯಾವುದೇ ಶಿಕ್ಷಕರ ದಿನಾಚರಣೆ ಇದೆ ಅಲ್ಲಿ ನಾವು ಮುತ್ತಿಗೆಯನ್ನು ಹಾಕೋದ್ರ ಮುಖಾಂತರ, ಕಪ್ಪು ಪಾಠವನ್ನು ಪ್ರದರ್ಶನ ಮಾಡೋದ್ರ ಮುಖಾಂತರ ಈ ತಾಲೂಕು ಆಡಳಿತಕ್ಕೆ ಧಿಕ್ಕಾರವನ್ನ ಕೂಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವತ್ತೇನ್ ಮಾಡಿದ್ರಿ? ಅಲ್ಲ, ಇವತ್ತೇನ್ ಮಾಡಿದ್ರಿ?
ಇವತ್ತು ಪಾದಯಾತ್ರೆ ಮಾಡಿದ್ವಿ. ಈಗ ತಾಲೂಕು ದಂಡಾಧಿಕಾರಿಗಳು ಏನು ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ತಾಲೂಕು ತಹಶೀಲ್ದಾರ್ ಕಾಂಪೌಂಡ್ ಒಳಗಡೆ ಯಾರು ಹೋರಾಟ ಮಾಡಬಾರ್ದು ಅಂತೇಳಿ ನಿರ್ಬಂಧ ಹೇರಿದ್ದಾರೆ ಅಂತ ಹೇಳ್ತಾರೆ. ಆದರೆ ಯಾವುದು ಸುತ್ತೋಲೆನೂ ಇಲ್ಲ, ಒಂದೂ ಇಲ್ಲ. ಇದು ಒಂಥರ ಅಸ್ಪೃಶ್ಯತೆ ಆಚರಣೆ. ಇದು
ಮುಂದುವರಿಯುತ್ತೆ ಇದು ಹೋರಾಟ.
ಇದು ಮುಂದುವರಿತೆ. ಇವತ್ತಿಗೆ ನಾವು ಡಿಸ್ಪೋಸ್ ಮಾಡ್ತೀವಿ. ಯಾಕಂದ್ರೆ ಹೆಣ್ಮಕ್ಳೆಲ್ಲಾನು ಸುಮಾರು ಹದಿನೆಂಟು ಕಿಲೋಮೀಟ್ರ್ ನಡೆದು ಬಂದಿರತಕ್ಕಂಥ ಸುಸ್ತಾಗಿದ್ದಾರೆ ನಮ್ಮ ಹೆಣ್ಮಕ್ಳೆಲ್ಲಾನು. ಇವತ್ತು ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ ನಾವು ಹೋರಾಟವನ್ನ. ಯಾವುದೇ ಮನವಿ ಪತ್ರ ಕೊಡೋದಿಲ್ಲ. ನಂತರ ದಿನಗಳಲ್ಲಿ ಎಲ್ಲಿ ಸರ್ಕಾರಿ ಕೆಲಸ ಕಾರ್ಯಕ್ರಮ ಇರುತ್ತೋ ಆ ಕಾರ್ಯಕ್ರಮಕ್ಕೆ ನಾವು ಧಿಕ್ಕಾರ ಕೂಗ್ತಕ್ಕಂಥದ್ದು, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಕ್ಕಂಥದ್ದು ಮಾಡ್ತೀವಿ. ಈ ಎಲ್ಲಾನು ಮೆಟ್ಟಿ ನಿಂತು ಫ್ರೀಡಂ ಪಾರ್ಕಲ್ಲಾಗಲಿ ಇಲ್ಲ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.